5 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಮಂಡ್ಯ ಕ್ಷೇತ್ರದ ಮದ್ದಗೆರೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಅತಿ ಹೆಚ್ಚು ಮಳೆಯಾದ ಸಂದರ್ಭದಲ್ಲಿ ದೇವಾಲಯಕ್ಕೆ ನೀರು ನುಗ್ಗುತ್ತಿದ್ದು, ಗ್ರಾಮಸ್ಥರು ದೇವಾಲಯದ ಮುಂದಿನ ನಾಲೆಗೆ ತಡೆಗೋಡೆ ನಿರ್ಮಿಸಬೇಕೆಂದು ಶಾಸಕರಲ್ಲಿ ಮನವಿ ಸಲ್ಲಿಸಿದರು. ಗ್ರಾಮಸ್ಥರು ಅಪೇಕ್ಷೆಯಂತೆ ಇಂದು ದೇವಾಲಯದ ಮುಂಭಾಗದ ತಡೆಗೋಡೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಸಂದರ್ಭದಲ್ಲಿ ಮುದ್ದಂಗೆರೆ ಗ್ರಾಮ MC Narayanappa, Arekere Krishnegowda, MS Krishna, MS Ramu, Anand, Raviteja, Lingaraju, Kondaiah, Potharaju, Magana ಇನ್ನಿತರರು ಉಪಸ್ಥಿತರಿದ್ದರು. News bureau, Mandya.
ನನ್ನ ಕಾಲದಲ್ಲೆಲ್ಲ ಬಿದ್ದೋಗಿರೋದು, ಆದ್ರೆ ನಾನೇ ಮಾಡ್ತೀನಿ. ಇನ್ನು 10-15 ದಿನದಲ್ಲಿ ತಿರ್ಗಾ ಇನ್ನೊಂದು ಮೆರವಣಿಗೆ ಇಟ್ಕೋ ಬರ್ತೀನಿ. ಅಯ್ಯೋ, ನಿಧಾನ ಕೇಳ್ಕೊ. ಆಗಿದೆ, ಅದಕ್ಕೂ ಭೂಮಿ ಪೂಜೆಗೆ ಇನ್ನೊಂದು 10-15 ದಿನದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇದೀನಲ್ಲ, ಇನ್ನು 10-15 ದಿನದಲ್ಲಿ ಭೂಮಿ ಪೂಜೆಗೆ ಬಂದು ಆ ಕೆಲಸನೂ ಮಾಡ್ಕೊಡ್ತೀನಿ. ಸರಿ ಅಣ್ಣ, ಸಮಾಧಾನ ಆಯ್ತಾ? ಇನ್ನ ಡಣಾಯಕಪುರ, ಹಾಲ್ಕೆರೆ, ವನಗನಹಳ್ಳಿ ಮಠ ಮತ್ತೆ ಮುದ್ದಂಗೆರೆ ಈ ಇಡೀ ಪಂಚಾಯತಿಗೆ 25 ಕೋಟಿ ರೂಪಾಯಿ ಹಾಕಿದ್ವಿ. ಕೆಲಸ ನಡೀತಾ ಇದೆ, ರಸ್ತೆಗಳಾಗ್ತಾ ಇದೆ, ಬ್ರಿಡ್ಜ್ಗಳಾಗ್ತಾ ಇದೆ. PWD ಹಾಕಿದೀವಿ, CNN ಅಲ್ಲಿ ಹಾಕಿದೀವಿ, ಪಂಚಾಯತ್ ರಾಜ್ಯಲ್ಲಿ ಹಾಕಿದೀವಿ, ನನ್ನ MLA grant ಹಾಕಿದೀವಿ. ನೀವು ಕೇಳಿರೋ ದೇವಸ್ಥಾನಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀನಿ. ಇತಿಹಾಸದಲ್ಲಿ 25 ಕೋಟಿ ನೀವು ನೋಡೂ ಇಲ್ಲ, ನಿಮ್ಮೂರಲ್ಲಿ 5 ಕೋಟಿ ಕಾಮಗಾರಿದು ಪೂಜೆ ನನಗಂತೂ ಗೊತ್ತಿರೋ ಮಾಡಿಲ್ಲ ನೀವು. ಅಷ್ಟು ಕೆಲಸ ಆಗ್ತಾ ಇದೆ. ಇವೆಲ್ಲ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಪಾಪ ನೀವು ಕೆರಗೋಡು ಹೋಬಳಿಯಲ್ಲಿ ನಿಮ್ಮ ಪಂಚಾಯತಿ ಅತಿ ಹೆಚ್ಚು ಲೀಡನ್ನ ನನಗೆ ಕೊಟ್ಟಿದ್ದಕ್ಕೆ ಇದು ಕಾಣಿಕೆ, ಹೌದಾ? ನೆಕ್ಸ್ಟ್ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲೂ ಜಾಸ್ತಿ ಕೊಟ್ಟರೆ ಇನ್ನೂ ಜಾಸ್ತಿ ದುಡ್ಡು ಬರ್ತಾ ಇರುತ್ತೆ. ತಿರುಗಿ ನಾನು ಬಂದು ನಿಂತಾಗ ಇನ್ನೂ ಜಾಸ್ತಿ ಕೊಟ್ಟರೆ ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ನೀವು ನನಗೆ ಓಟ್ ಹಾಕಿದ್ದೀರಿ, ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದೀವಿ, ಒಳ್ಳೇದಾಗ್ಲಿ. ಯಾವುದು ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ಮಾಡೋಕ್ಕಾಗಲ್ಲ. ನಿಮ್ಮ ಎಲ್ಲ ಕೆಲಸವನ್ನು ಹಂತ ಹಂತವಾಗಿ ನೀವು ಸಮಾಧಾನವಾಗಿದ್ದು ಹೇಳಿ, ನಾನು ಸಮಾಧಾನವಾಗಿ ಒಂದೊಂದು ಊರನ್ನು ಮಾಡಿ. ಈಗ ಡಣಾಯಕಪುರದಿಂದ ಈಚೆಗೆರೆಗೆ 5 ಕೋಟಿ ರೂಪಾಯಿ ಹಾಕಿದ್ದೀವಿ. ಅದನ್ನು ಈಗ ಬರೋ ವಾರನ ಇನ್ನೊಂದು ವಾರದನ್ನು ಬಂದು ಪೂಜೆ ಮಾಡಬೇಕು. ಅದು ಎಷ್ಟು ವರ್ಷದಿಂದ, 100 ವರ್ಷದಿಂದ ರೋಡ್ ಆಗಿಲ್ಲ, ಆ ರೋಡು ಆಗ್ತಾ ಇದೆ. ಅದು ಟೆಂಡರ್ ಆಗಿದೆ ಅಲ್ಲೇನ್ರಿ? ಅದು ಟೆಂಡರ್ ಮುಗಿದಿದೆ, 5 ಕೋಟಿ ಹಾಕಿದೀವಿ, ಆ ಕೆಲಸನೂ ಆಗ್ತದೆ. ಏನಪ್ಪ ಕರೆಕ್ಟಾ? ಇವ್ ನಿಮ್ಮ ಇವ್ರ ಊರೊಳಗಡೆ ಎಷ್ಟು ರಸ್ತೆ ಆಗಿದೆ. ಇನ್ನು ಸೊಳ್ಳೆಪುರದ ರೋಡ್ ಒಣಗಾಲಡಿ ಮಠದ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತದ. 2 ವರ್ಷದಿಂದ ಮಳೆ ಬಂದು ಮುತ್ತುರಾಯ ಸ್ವಾಮಿ ದೇವಸ್ಥಾನ ಮುಳುಗುವಂತ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಊರಿನ ಹಿರಿಯರು ಮತ್ತೆ ಗ್ರಾಮಸ್ಥರು ಇದಕ್ಕೆ ತಡೆಗೋಡೆ ಆಗ್ಬೇಕು ಅಂತ ನಾನು ಶಾಸಕನಾಗಿ ಆಯ್ಕೆಯಾದ ಬಂದಂತ ಸಂದರ್ಭದಲ್ಲಿ ಕೇಳಿದ್ರು. ಇದು 1 ವರ್ಷಕ್ಕೆ ಮುಂಚೆನೆ ಹಾಕಿ ಟೆಂಡರ್ ಆಗಿ ಪ್ರೋಸೆಸ್ ಆಗಿ ಇವತ್ತು ಅದಕ್ಕೆ ಗಳಿಗೆ ಕೂಡ ಬಂದಿದೆ. ಇನ್ನು ಯಾವತ್ತೂ ಶಾಶ್ವತವಾಗಿ ನಿಮ್ಮ ದೇವಸ್ಥಾನದೊಳಕ್ಕೆ ನೀರು ಬರದೇ ಇರೋ ರೀತಿ ಮುತ್ತುರಾಯ ಸ್ವಾಮಿ ದೇವಸ್ಥಾನವನ್ನ ಪ್ರೊಟೆಕ್ಟ್ ಮಾಡುವಂತ ತಡೆಗೋಡೆಯನ್ನ ಇವತ್ತು 5 ಕೋಟಿ ರೂಪಾಯಿಯಲ್ಲಿ ಗುದ್ಲಿ ಪೂಜೆಯನ್ನ ಮಾಡಿದೆ. ನಾನು ಶಾಸಕನಾದ ನಂತರ ನಿಮ್ಮ ಊರಿಗೆ ಹಲವಾರು ಕಾಮಗಾರಿಗಳನ್ನ ಮಾಡ್ತೀನಿ. ಮೊದಲೆಲ್ಲ ನೀವು 5 ಲಕ್ಷ 10 ಲಕ್ಷ ಇಸ್ಕೊಂಬರ್ಬೇಕಾದ್ರೆ 10,000 ಸರಿ ಚಪ್ಪಲಿ ಸೌದು ನಿಮ್ಮ ಊರಿಗೆ 5 ಲಕ್ಷ ಬರೋಷ್ಟರಲ್ಲಿ ಅದು 5 ಕೋಟಿಗಿಂತ ಜಾಸ್ತಿ ಪಟಾಕಿಗಳು ಹೊಡೆದು 5 ಲಕ್ಷಕ್ಕೆ ಗುದ್ಲಿ ಪೂಜೆ ಮಾಡ್ತೀವಿ. ಈಗ ನಿಮಗೆ 5 ಕೋಟಿ ತಂದಿದ್ದೀವಿ. 5 ಕೋಟಿ ಅಂದ್ರೆ ಸಾಮಾನ್ಯದಲ್ಲ, ಸಣ್ಣ ಊರುಗಳಿಗೆಲ್ಲ. ಊರಿನ ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್ ಪಕ್ಷ. 70-80 ವರ್ಷಕ್ಕೆ ರೋಡ್ ಆಗ್ತಿರೋಗಳೆಲ್ಲ ರೋಡ್ಗಳಾಗ್ತಾ ಇದೆ, ಕಾಮಗಾರಿಗಳಾಗ್ತಾ ಇದೆ. DK Shivakumar ಅವರು, ಸಿದ್ದರಾಮಯ್ಯನವರು ಬಂದ ಮೇಲೆ ನಿಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಸುವರ್ಣ ಯುಗ ಆಗಿದೆ. ನೀವೆಲ್ಲ ನಂಬಿಕೆ ಇಟ್ಟು ನನ್ನನ್ನು ಗೆಲ್ಲಿಸಿದಕ್ಕೆ ನಿಮ್ಮ ಓಟು ವ್ಯರ್ಥ ಆಗದಿರೋ ರೀತಿ ಕೆಲಸಗಳಾಗ್ತಾ ಇದೆ. ಇನ್ನು ಊರಿನ ಒಳಗಡೆ ಕೆಲಸಗಳು ಕೂಡ ಹಂತ ಹಂತವಾಗಿ ಇನ್ನೂ 3 ವರ್ಷ ಅಧಿಕಾರದಲ್ಲಿ ಇರ್ತೀವಿ. ನಿಮ್ಮ ಕೆಲಸಗಳನ್ನ ಅಲ್ವಾ ಹಂತ ಹಂತವಾಗಿ ಮಾಡ್ತೀನಿ. ಈಗ ಸೊಳ್ಳೆಪುರದ ಬ್ರಿಡ್ಜ್ ಕೂಡ ಇನ್ನೊಂದು 10 ದಿನದಲ್ಲಿ ಬಂದು ಅದಕ್ಕೂ ಭೂಮಿ ಪೂಜೆ ಮಾಡಿ ಆ ಕೆಲಸನೂ ಕೂಡ 10-15 ದಿನದಲ್ಲಿ ಮಾಡ್ಕೊಡ್ತೀನಿ.